ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರೂಜಿ. ಸರ್ವಾಂಜನ ನೋಡಬಹುದು. ಸರ್ವಾಂಜನ ಯಾವ ರೀತಿಯಾಗಿರುತ್ತೆ ಅಂತ ಸರ್ವಾಂಜನ ನೋಡಬಹುದು. ಸರ್ವಾಂಜನ, ಈ ಸರ್ವಾಂಜನದಿಂದ ಲಕ್ಕಿ ನಂಬರ್, ಬೋರ್ ಪಾಯಿಂಟ್, ಮಾಟ ಮಂತ್ರ ಪ್ರಯೋಗ, ಬಾನಾಮತಿ ಪ್ರಯೋಗ, ದೆವ್ವಭೂತ, ವಾಸ್ತು ದೋಷ, ಅಂಗಡಿಯಲ್ಲಿನ ದೋಷ, ಕಂಪನಿ ಸರಿಯಾಗಿ ನಡೆದೇ ಇರುವಂತಹ ದೋಷ, ಕಂಪನಿಯ ದೋಷ, ವಾಹನದಲ್ಲಿನ ದೋಷ, ಇನ್ನು ಕಳುವಾಗಿರುವ ವಸ್ತು, ಅದು ದ್ವಿಚಕ್ರ ವಾಹನ, ಕಾರು, ಯಾವುದೇ ವಾಹನ ಕಳುವಾಗಿದ್ರೂ, ಬಂಗಾರ ಒಡವೆ ಕಳುವಾಗಿದ್ರು, ತಂತ್ರ ಪ್ರಯೋಗ ಮಾಡಿದರೆ, ಮಾಟ ಮಂತ್ರ ತಂತ್ರ ಪ್ರಯೋಗ ಮಾಡಿದರೆ ನೀವು
ಇದರಿಂದ ಒಳ್ಳೆ ಭವಿಷ್ಯ ಸಹ ಹೇಳ್ಬೋದು. ಇದನ್ನು ಕಾಯನ್ನು ಚೆನ್ನಾಗಿ ಒಣಗಿಸಿ ಇದನ್ನು ಯಂತ್ರದಲ್ಲಿ ಸಹ ನೀವು ತುಂಬಿ ಇದು ಮಕ್ಕಳಿಗೂ ಸಹ ಕೊಡ್ಬೋದು, ದೊಡ್ಡವರಿಗೂ ಸಹ ಪ್ರತಿಯೊಂದಕ್ಕೂ ಸಹ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ.
ಅಂಜನದ ಸಹಾಯದಿಂದ ತಿಳಿಯಬಹುದು. ಅಂಜನ ಬೇಕು ಎಂಬುವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ.
ಈ ಮರಳು ಮಾತಂಗಿ ನೀವು ಒಳ್ಳೆ ನಕ್ಷತ್ರ ನೋಡಿ ತಂದು ಅದು ಸಹ ಉಪಯೋಗಕ್ಕೆ ಬರುತ್ತೆ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇದು ಬೀಜ ಸಹ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ ನೋಡಿ, ಇಲ್ಲಿ ಈ ರೀತಿಯಾಗಿರುತ್ತೆ. ಇದರಿಂದ ಸರ್ವವನ್ನು.